ನನ್ನ ಓದಿದ ಹೆಸರು ಇಲ್ಲ.
ನಾನು ಕಾಲಭೈರವೇಶ್ವರ.
ಸರ್ವಸ್ತೋಮತಿರಾತ್ರಂ
ಚೇಂಜ್ ಆಯ್ತಾ? ಇಲ್ವಾ? ಅಲ್ಲಿ ಕೊಟ್ಟಿದ್ದಲ್ಲೇ ಬರ್ಸ್ಕೊ. ಗಾಡೀಲೇ ಐತೆ.
ಸರ್ವ ಪಾಪೋಕ್ಷಣಂ ಆಂಜನೇಯ ಸ್ವಾಮಿ ಪಾದೋದಕಂ ಪಾವನಂ ಶುಭಂ. ಶರೀರೆ ಜರ್ಜರೀಭೂತೆ ವ್ಯಾಧಿಗ್ರಸ್ತೆ ಕಲೇಬರೆ ಔಷಧಂ ಜಾಹ್ನವೀತೋಯಂ ವೈದ್ಯೋ ನಾರಾಯಣೋ ಹರಿಃ.
ಚಿನ್ನಿ. ಸರಿ ನಡಿ, ಹೋಗ್ಲಿ. ಎಲ್ಲ ಸರಿ.
ಇದು ಒಂದೊಂದು ಸ್ವಲ್ಪ ಎತ್ಕೊ ಕೊಂಚ.
7:30ಗೆ ಮಹಾಮಂಗಳಾರತಿ ಸ್ಟಾರ್ಟ್ ಆಗುತ್ತೆ ಇಲ್ಲಿ.
7:30.
7:30ಗೆ ದೇವಸ್ಥಾನ ಓಪನ್ ಆದಮೇಲೆ ನಮ್ಮ ಟೈಮಿಂಗ್ಸು ಇದಾಗುತ್ತೆ.
ಇದು ದಕ್ಷಿಣಾಭಿಮುಖ.
ಹಾಂ? ಹೌದು.
ದಕ್ಷಿಣಾಭಿಮುಖ.
ಪೂರ್ವ ಈ ಕಾರ್ನರ್. ಮುಂಚೆ ಪೂರ್ವಕ್ಕೆ ಅಭಿಮುಖವಾಗಿದ್ದಿದ್ದಿಲ್ಲಿ.
ಹ್ಞೂ.
ಇದು ಕೆಂಗಲ್ ಹನುಮಂತಯ್ಯ ಇದ್ದಾರಲ್ಲ, ಅವ್ರದ್ದು ಜಾಗ ಅವರೇ ಪ್ರತಿಷ್ಠಾಪನೆ ಮಾಡಿಸಿದ್ದು. ಇಲ್ಲಿ ಬೆಟ್ಟ ಇತ್ತು, ಬೆಟ್ಟದ ಮೇಲೆ ಆಂಜನೇಯ ಸ್ವಾಮಿ ಇದ್ದರು.
ಹಾಂ ಹಾಂ ಹಾಂ.
ಮಠಕ್ಕೆ ಕೊಟ್ಟ ಮೇಲೆ ಬೆಟ್ಟ ಎಲ್ಲ ಸಮ ಮಾಡಿ ಹಾಸ್ಟೆಲ್.
ಹ್ಞೂ. ಇದು ಯಾವ ಮಠಕ್ಕೆ ಕೊಟ್ಟರು ಇದು?
ಆದಿ ಚುಂಚನಗಿರಿ ಮಠಕ್ಕೆ.
ಚುಂಚನಗಿರಿ ಮಠ. ಹಾಗಾಗಿ ಅವರು ಇಲ್ಲಿ
ಇಲ್ಲೆಲ್ಲ ಹಾಸ್ಟೆಲೆಲ್ಲ ಕಟ್ಟಿ ಲಾಸ್ಟಲ್ಲಿ ಇದು ಮಾಡಿದ್ದಾರೆ.
ಇಲ್ಲಿ ಕಾಲಭೈರವೇಶ್ವರ ಇಲ್ಲ.
ಇಲ್ಲ, ಭೈರವಂದು ಇದು ಮಾಡಿಲ್ಲ ಅಲ್ಲಿ.
ನಾವು ಬೇರೆ ದೇವರು ಅಂದ್ಕೊಂಡೇ ಬಂದ್ವಿ.
ಹೌದಾ? ತುಂಬ ಜನ ಬಂದರು ಬೆಳಗ್ಗೆಯಿಂದ.
ಚುಂಚನಗಿರಿಯಿಂದ ಅಲ್ಲಿಗೆ ಹೋಗ್ಬೇಕು. ಇಲ್ಲಿ ನಮ್ಮ ಇದರಲ್ಲಿ ಇಲ್ಲ, ವಿಜಯನಗರದಲ್ಲಿ ಇಲ್ಲ.
ವಿಜಯನಗರದಲ್ಲಿ ಇಲ್ಲ. ಹೌದು.
ಅಲ್ಲಿ
ಅಲ್ಲಿ ಭೈರವಾಷ್ಟಮಿ ತುಂಬ ವಿಶೇಷ ಪೂಜೆ ಸ್ವಾಮೀಜಿನ ಅಭಿಷೇಕ ಮಾಡ್ತಾರೆ.
ತಗೋ, ಇದು ಹಿಡ್ಕೊ ಒಂದು ನಿಮಿಷ.
ಕೊಟ್ಲು ಬಿಡು, ಕೊಟ್ಲು ಬಿಡು. ಇರು ಮಮ್ಮಿ, ಒಂದ್ ನಿಮಿಷ ಕಿಕ್ಕೊಡಿಬೇಕು.
ಹಿಡ್ಕೊ ಒಂಚೂರು, ಕುಂಕುಮ ಇಟ್ಬಿಡ್ತೀನಿ.